Welcome to Ankur Olive Agriculture. ಎಲ್ಲ ರೈತರಿಗೆ ನಮಸ್ಕಾರ. ಈ ದಿನದಲ್ಲಿ ನಾನು ವಿಶೇಷವಾಗಿ ತೆಂಗಿನ ಗಿಡ ಒಂದು ಮೇಂಟೆನೆನ್ಸ್ ಯಾವ ಥರ ಪ್ಲಾಂಟೇಷನ್ ಮಾಡಬೇಕಂತೇಳಿ ತಿಳಿಸ್ತಿದ್ದೀನಿ ರೈತರೆ. ಇದು ಪ್ರಾಮುಖ್ಯ ಪ್ರಾಮುಖ್ಯವಾದಂಥ ವಿಷಯ. ಅನೇಕ ರೈತರು ತೆಂಗಿನ ಗಿಡಗಳು ತೋಟ ಮಾಡಿ ಸರಿಯಾಗಿ ಬೆಳ್ಳಾರ್ದೆ ಲಾಸ್ ಆಗ್ತಾ ಇದ್ದಾರೆ. ಯಾವ ಥರ ಪ್ಲಾಂಟೇಷನ್ ಮಾಡಬೇಕು, ಯಾವ ಥರ ಕುಣಿ ತೆಗಿಬೇಕು, ಆಮೇಲೆ ಕೇರ್ಫುಲ್ಲಾಗಿ ಯಾವ ಥರ ಗಿಡವನ್ನು ನೆಡಬೇಕೆಂಬ ಮಾಹಿತಿ ಸರಿಯಾಗಿ ಗೊತ್ತಿಲ್ಲ ರೈತರಿಗೆ. ಈ ದಿನದಲ್ಲಿ ಅನೇಕ ರೈತರಿಗೆ ಫೋನ್ ಮಾಡಿ ಕೇಳ್ತಾ ಇದ್ದಾರೆ, ನಾವು ತೆಂಗಿನ ಗಿಡ ಯಾವ ರೀತಿಯಾಗಿ ಎಷ್ಟು ಆಳ ಕುಣಿ ತೆಗಿಬೇಕು, ಎಷ್ಟು ಗಿಡದಿಂದ ಗಿಡಕ್ಕೆ ಎಷ್ಟು ಅಡಿ ಇಡಬೇಕು, ಆಮೇಲೆ ಎಷ್ಟು ಒಳಗಡೆ ಇರಬೇಕು, ಎಷ್ಟು ಅಗಲ ಇರಬೇಕು, ಅದಕ್ಕೆ ಗಿಡ ಇಡೋ ಟೈಮ್ನಾಗ ಏನೇನು ಮಾಡ್ಬೇಕಂತ ಕೇಳ್ತಾ ಇರ್ತಾರೆ ರೈತರೆ. ಈ ದಿನದಲ್ಲಿ ವಿಶೇಷವಾಗಿ ತಿಳಿಸ್ತಾ ಇದ್ದೀನಿ, ವಿಡಿಯೋ ಪೂರ್ತಿ ನೋಡಿರಿ. ಒಂದು ಹತ್ತು ನಿಮಿಷ ಮಾತ್ರ ವಿಡಿಯೋ ಇರುತ್ತೆ ಅಷ್ಟೇ ಇದು. ಈ ಹತ್ತು ನಿಮಿಷ ಪ್ರಾಮುಖ್ಯವಾದಂಥ ವಿಷಯಗಳನ್ನು ನೀವು ತಿಳಿದುಕೊಳ್ತೀರಿ. ಏನೇನೋ ಸಮಯವನ್ನು ಎಲ್ಲೆಲ್ಲೋ ಕಳೀತಾ ಇರ್ತೀರಿ. ಈ ವಿಡಿಯೋ ನೋಡೋದ್ರಿಂದ ರೈತರೇ ನಿಮಗೆ ಭಾಳಷ್ಟು ಉಪಯೋಗ ಆಗುತ್ತೆ. ಈ ಹತ್ತು ನಿಮಿಷದ ವಿಡಿಯೋ ನಿಮಗೆ ಭಾಳಷ್ಟು ಭಾಳಷ್ಟು ಉಪಯೋಗ ಆಗುತ್ತೆ. ಸಕ್ಸಸ್ ಆಗ್ತೀರಿ, ನೂರಕ್ಕೆ ನೂರು ಪರ್ಸೆಂಟ್ ನೀವು ಸಕ್ಸಸ್ ಆಗಿ ಕಾಣ್ತೀರಿ, ಒಳ್ಳೆ ಬೆಳೆ ತೆಗೆದುಕೊಳ್ತೀರಿ. ಯಾವ ಥರ ಕುಣಿ ತೆಗಿಬೇಕು, ಯಾವ ಥರ ಏನೇನು ಮೆಡಿಸಿನ್ ಹಾಕ್ಬೇಕು ಎಲ್ಲ ಹೇಳ್ಕೊಡ್ತೀನಿ. ಮುಂದೆ ಬನ್ನಿ ರೈತರೆ, ಈಗ ನಾನು ತೋರಿಸ್ತಾ ಇದ್ದೀನಿ ನೋಡಿ ಎಲ್ಲ. ಮೊದಲು ನಾವು ಫರ್ಟಿಲೈಸರನ್ನು ಏನು ಮಾಡ್ಬೇಕಂದ್ರೆಗಿನ ಮೊದಲನಾಗಿ ಕಲಿಸ್ಬೋದು, ಆಮೇಲೆ ಸಹ ಕಲಿಸ್ಬೋದು. ಈಗ ನೋಡಿ, ಕೊಟ್ಟಿಗೆ ಗೊಬ್ಬರ ಇದೆ, ಎಲ್ಲ ಪ್ಲಾಸ್ಟಿಕ್ ಎಲ್ಲ ತೆಗಿಸ್ತಾ ಇದ್ದೀನಿ. ಪ್ಲಾಸ್ಟಿಕ್ ಮಾತ್ರ ಅದರಲ್ಲಿ ಇರಬಾರ್ದು, ಯಾಕಂದರೆ ಬೇರಿಗೆ ತೊಂದರೆ ಆಗುತ್ತೆ. ಅದರಲ್ಲಿ ಮೆಟೋರಜಿಯಂ ಮಿಕ್ಸ್ ಮಾಡ್ತಾ ಇದ್ದೀವಿ. ಆ ಗೊಬ್ಬರದಲ್ಲಿ, ಕೊಟ್ಟಿಗೆ ಗೊಬ್ಬರದಲ್ಲಿ ಮೆಟೋರಜಿಯಂ ಏನು ಮಾಡಿದ್ವಿ ಅಂತಂದ್ರೆಗಿನ ಮಿಕ್ಸ್ ಮಾಡಿ ಅದು ಕಡ್ದು ಕಡ್ದೆಲ್ಲ ಕುಣಿಯಲ್ಲಿ ಹಾಕಬೇಕು. ಪ್ರತಿಯೊಂದು ಗಿಡಕ್ಕೆ ಮೂವತ್ತು ಕೆ ಜಿ ಒಂದು ಕೊಟ್ಟಿಗೆ ಗೊಬ್ಬರ ಬೇಕಾಗುತ್ತೆ. ಅದು ಯಾವ ಥರ ಹಾಕ್ಬೇಕಂತೇಳಿ ಮುಂದೆ ಬರುತ್ತೆ, ನಾನು ತೋರಿಸ್ತೀನಿ ನೋಡಿ. ಅದನ್ನು ಕೊಟ್ಟಿಗೆ ಗೊಬ್ಬರ ನೀವು ಕಂಪಲ್ಸರಿ ಬೇಕಾಗುತ್ತೆ ರೈತರೆ, ಯಾಕಂದರೆ ಮೊದಲೇ ಹಾಕಬೇಕು. ಅದರ ಜೊತೆಯಾಗಿ ನೀವು ಬೇವಿನ ಪುಡಿ, ಬೇವಿನ ಹಿಂಡಿ ಆಗಲಿ ಬೇವಿನ ಪುಡಿ ಆಗಲಿ ತೆಗೆದುಕೊಳ್ಬೇಕಾಗುತ್ತೆ. ಅದು ಬೇವಿನ ಹಿಂಡಿ, ಬೇವಿನ ಪುಡಿ ಅದು ನಾನು ಅಲ್ಲಿ ರೈತರು ಹಾಕ್ತಾ ಇರೋದು. ಅದರ ಜೊತೆಯಾಗಿ ಯೂಮಿಕ್ ಗ್ರಾನ್ಯಲ್ಸ್ ಅಂದ್ರೆಗಿನ ಪಂಚಮ ಗ್ರಾನ್ಯಲ್ಸ್ ಆಗಲಿ, ಇಲ್ಲಾಂದರೆ ಯೂಮಿಕ್ ಗ್ರಾನ್ಯಲ್ಸ್ ಅಂತಂದ್ರೆಗಿನ ಬೇರು ರೂಟ್ಸ್ ಡೆವಲಪ್ಮೆಂಟ್ ಆಗೋದಕ್ಕಾಗಿ, ಜಾಸ್ತಿ ಬೇರು ಬರೋದಕ್ಕಾಗಿ, ಚೆನ್ನಾಗಿ ಗ್ರೋತಿಂಗ್ ಆಗೋದಕ್ಕಾಗಿ ಇವನ್ನೆಲ್ಲ ಹಾಕಬೇಕಾಗುತ್ತೆ ರೈತರೆ. ಬೇ ಒಂದು ಕೊಟ್ಟಿಗೆ ಗೊಬ್ಬರ, ಮೆಟೋರಿಜಿಯಂ ಮತ್ತು ಅದೇ ಥರವಾಗ ಬೇವಿನ ಪುಡಿ, ಬೇವಿನ ಒಂದು ಹಾಕಬೇಕಾಗುತ್ತೆ. ಇವೆಲ್ಲ ಹಾಕೋದ್ರಿಂದ ಭಾಳಷ್ಟು ಉಪಯೋಗ ಆಗುತ್ತೆ ರೈತರೆ. ಈ ಒಂದು ರೈತರು ಏನು ಮಾಡಿದ್ದಾರೆ ಅಂತಂದ್ರೆ ಈಗ ಮೊದಲು ಕುಣಿ ತೆಗೆಸಿದಾರೆ, ಅದ್ರ ಜೊತೆಯಾಗಿ ಏನು ಮಾಡ್ತಾಯಿದ್ದಾರೆ ಅಂದ್ರೆ ಇವಾಗ ಕೊಟ್ಟಿಗೆ ಗೊಬ್ಬರ ಹಾಕ್ತಾಯಿದಾರೆ ನೋಡಿರಿ. ಮೂರು ಥರದ ಲೇಯಲ್ ಅಂತಂದ್ರೆ ಈಗಿನ ಫಸ್ಟು ಗೊಬ್ಬರ, ಆಮೇಲೆ ಮತ್ತು ಅದ್ರ ಜೊತೆಯಾಗಿ ಟಿಮಿಟು, ಮತ್ತು ಆಮೇಲೆ ಏನು ಮಾಡ್ತಾರೆ ಅಂದರೆ ಟ್ರೈಕೋಡರ್ಮ ಆಗಲಿ, ಇಲ್ಲದ್ರೆ ಮೆಟೋರಜಿಯಂ ಮಿಕ್ಸ್ ಮಾಡ್ತಾ ಇದ್ದಾರೆ ನೋಡ್ರಿ. ಮೆಟೋರಜಿಯಮ್ ಎಲ್ಲ ಹಾಕ್ತಾ ಇರೋದು, ಟಿಮಿಟ್ ಹಾಕಿ ಮೆಟೋರಜಿಯಮ್ ಹಾಕ್ತಾ ಇದ್ದಾರೆ.
ಯಾಕಂದರೆ ಗೊಬ್ಬರ ಹಾಕಿದಾಗ ಒಂದು ಸಗಣಿ ಗೊಬ್ಬರ ಅದು ಹುಳ ಆಗ್ತಾ ಇರ್ತತೆ. ಅದಕ್ಕೆಲ್ಲ ಮೆಟೋರಿಜಿಯಮ್ ಮತ್ತು ಟ್ರೈಕೋಡರ್ಮಾ ಇವೆಲ್ಲ ಹಾಕೋದ್ರಿಂದ ಏನಾಗುತ್ತೆ ಅಂದ್ರೆ ಆ ಹುಳ ಆಗ್ಲಾರ್ದಂಗೆ ತಡೆಯುತ್ತೆ ರೈತರೆ. ಮೂರು ಥರ ರೀತಿಯಲ್ಲಿ ಅವರು ಮುಚ್ಚಿಕೊಂಡು ಬರ್ತಾರೆ. ಒಂದು ಗಿಡಕ್ಕೆ ಮೂವತ್ತು ಕೆ ಜಿ ಬೇಕಾಗುತ್ತೆ. ಅದು ಚಿಕ್ಕ ಪುಟ್ಟಿ, ಇನ್ನೂ ಸ್ವಲ್ಪ ದೊಡ್ಡ ಪುಟ್ಟಿ ಆದರೆ ಸಹ ತೆಗೆದುಕೊಳ್ಬೋದು. ಇನ್ನೂ ಜಾಸ್ತಿ ಗೊಬ್ಬರ ಸಹ ನೀವು ಹಾಕ್ಬೋದು ರೈತರೆ. ಫಸ್ಟು ಗೊಬ್ಬರ ಹಾಕಿದ ಮೇಲೆ ಟಿಮಿಟು ಮತ್ತು ಒಂದು ಮೆಟೋರಿಜಿಯಮ್ ಮಿಕ್ಸ್ ಮಾಡ್ತಿದಾರೆ. ಮೊದಲೇ ಆಗಲಿ ಮಿಕ್ಸ್ ಫಸ್ಟಿಗೆ ತೋರಿಸಿದ್ದೆಲ್ಲ ನಾನು ನಿಮಗೆ, ಮೊದಲೇ ಮಿಕ್ಸ್ ಮಾಡಿಕೊಳ್ಬೋದು, ಇಲ್ಲ ಈ ಥರ ಸಹ ನೀವು ಮಿಕ್ಸ್ ಮಾಡಿ ಹಾಕ್ಬೋದು ರೈತರೆ. ಮತ್ತು ನೀವು ಒಂದು ತಿಂಗಳ ಮುಂಚೆ, ಎರಡು ತಿಂಗಳು ಸಹ ನೀವು ಮುಂಚೆನೇ ನೀವು ಕುಣಿಯಲ್ಲಿ ಹಾಕಿ ಆಮೇಲೆ ನೀವು ಪ್ಲಾಂಟೇಷನ್ ಮಾಡ್ಬೋದಿಲ್ಲ, ಹಿಂದೆಲೇ ಸಹ ನೀವು ಮಾಡ್ಬೋದು, ತೊಂದರೆ ಇಲ್ಲ. ಯಾಕಂದರೆ ಎಲ್ಲ ರೀತಿಯಲ್ಲಿ ಏನು ಹುಳ ಆಗಬಾರ್ದು ಅಂತೇಳಿ, ಈಟ್ ಆಗಬಾರ್ದು ಅಂತೇಳಿ ನಿಮಗೆ ಲೇಯರ್ ಲೇಯರಾಗಿ ತೋರಿಸ್ತಾ ಇದ್ದೀನಿ. ಈ ಎರಡನೇ ಸಲ ಗೊಬ್ಬರ ಹಾಕಿದ್ರು, ಫಸ್ಟ್ನೇ ಸಲ ಗೊಬ್ಬರ ಹಾಕಿದ ಮೇಲೆ ಟಿಮಿಟು ಮತ್ತು ಮೆಟೋರ್ಜಿಯಮ್ ಟ್ರೈಕೋಡರ್ಮ್ ಎಲ್ಲ ಮಿಕ್ಸ್ ಮಾಡಿದರು. ಮತ್ತು ಎರಡನೇ ಸಲ ಸಹ ಗೊಬ್ಬರ ಹಾಕ್ತಿದ್ದಾರೆ, ಟ್ರೈಕೋಡರ್ಮ ಮತ್ತು ಟಿಮಿಟಿ ಸಹ ಹಾಕಿ ಎಲ್ಲ ಇದು ಮಾಡ್ತಿದ್ದಾರೆ ನೋಡಿ ರೈತರು. ಗಿಡದಿಂದ ಗಿಡಕ್ಕೆ ಇಪ್ಪತ್ತಡಿ, ನಮ್ಮ ಹೈಬ್ರಿಡ್ ಗಿಡ್ಡ ತಳಿ ಆಗಿರೋದ್ರಿಂದ ಗಿಡದಿಂದ ಗಿಡಕ್ಕೆ ಇಪ್ಪತ್ತಡಿ, ಸಾಲಿಂದ ಸಾಲಿಗೆ ಇಪ್ಪತ್ತಡಿ ಸಾಕು ರೈತರೆ. ನೀವು ಇನ್ನೂ ಜಾಸ್ತಿ ಸಹ ಇಡ್ಬೋದು, ತೊಂದರೆ ಇಲ್ಲ. ಇಪ್ಪತ್ತಡಿಗಿಂತ ಕಡಿಮೆ ಯಾವ ಕಾರಣಕ್ಕೂ ಇಡಬಾರ್ದು. ಇಪ್ಪತ್ತಡಿ ಮೇಲೆ ಇಪ್ಪತ್ತೊಂದು ಅಡಿ, ಇಪ್ಪತ್ತೈದು ಅಡಿ ಸಹ ನೀವು ಇಡ್ಬೋದು, ಅವಶ್ಯಕತೆ ಇಲ್ಲ. ನೀವು ಇಪ್ಪತ್ತಡಿ ಇಟ್ಟರೆ ಸಹ ಒಳ್ಳೆಯ ಒಂದು ಬೆಳೆ ಬರುತ್ತೆ. ಇದು ಒಂದು ಒಂದು ಗಿಡ್ಡ ಗಿಡ್ಡನ ಒಂದು ತಳಿ ಆಗಿರೋದ್ರಿಂದ ಬೇಗನೆ ಮೂರು ವರ್ಷಕ್ಕೆ ನಿಮಗೆ ಫಲ ಸಿಗುತ್ತೆ. ನನ್ನ ಒಂದು ಯೂಟ್ಯೂಬಲ್ಲಿ ಇದೆ ಮೂರು ವರ್ಷಕ್ಕೆ ಬಂದಿರೋದು, ನೀವು ನೋಡ್ಬೋದು ರೈತರೆ. ನೋಡಿ ಯಾವ ಥರ ಇದೆ ಅಂತ ನೋಡಿ, ಆ ಥರ ಎಲ್ಲ ಇದು ಎರಡನೇ ಸಲ ಮುಚ್ತಾ ಇರೋದು. ಅದು ಗೊಬ್ಬರ ಹಾಕಿ, ಮಣ್ಣು ಹಾಕಿ, ಗೊಬ್ಬರ ಎಲ್ಲ ಮೆಡಿಸಿನ್ ಹಾಕಿ, ಇನ್ನೊಂದು ಸಲ ಸಹ ಇನ್ನೊಂದು ಪುಟ್ಟಿ ಮತ್ತು ಗೊಬ್ಬರ ಹಾಕಿ ಇವಾಗ ಹಾಕ್ತಾ ಇದಾರೆ ನೋಡ್ರಿ. ಗೊಬ್ಬರ ಎಲ್ಲ ಸುತ್ತ ಚೆನ್ನಾಗಿ ತೆಳ್ಳಗೆಲ್ಲ ಹಾಕಿ, ಮತ್ತು ಅದಕ್ಕೆ ಗುಳಿಗೆ ಹಾಕಿ, ಮತ್ತು ಪೌಡ್ರ್ ಸಹ ಹಾಕಿ ಇದು ಮಾಡ್ತಾ ಇದಾರೆ ನೋಡಿ. ಮತ್ತು ಪ್ಲಾಂಟೇಷನ್ ಮಾಡೋ ಟೈಮಲ್ಲಿ ಬೇವಿನ ಹಿಂಡಿ ಮತ್ತು ಅದರ ಜೊತೆಯಾಗಿ ಹ್ಯೂಮಿಕ್ ಗ್ರ್ಯಾನ್ಯಲ್ ಸಹ ಹಾಕಬೇಕಾಗುತ್ತೆ ಗಿಡಕ್ಕೆ. ಅದು ಇದರಲ್ಲಿ ವಿಡಿಯೋದಲ್ಲಿ ಇಲ್ಲ, ನೆಕ್ಸ್ಟ್ ಟೈಮ್ ನಾನು ತೋರಿಸ್ತೀನಿ ನೋಡಿ ಯಾವ ಥರ ಇದೆ ಅಂತ ನೋಡಿ. ಫುಲ್ ಮುಚ್ತಾ ಇದ್ದಾರೆ. ನೀವು ಒಳಗಡೆನೇ ಕುಣಿ ಮೂರಡಿ ತೆಗೆದಿದ್ದಾರೆ ಅಂತೇಳಿ ತೆಗ್ದು ನೀರು ನಿಂದಿರ್ಬೇಕಂತೇಳಿ ಮಾಡಿದ್ರೆ ಇನ್ನೂ ತೊಂದರೆ ಆಗುತ್ತೆ ರೈತರೆ, ಗಿಡ ಕೊಳ್ತೋಗುತ್ತೆ. ಯಾವ ಥರ ನೀರು ಬಿಡಬೇಕು, ಯಾವ ಥರ ಇದು ಮಾಡ್ಬೇಕಂತೇಳಿ ಮುಂದೆ ವಿಡಿಯೋದಲ್ಲಿದೆ, ಸ್ಕಿಪ್ ಮಾಡಬೇಡಿ, ಪೂರ್ತಿ ವೀಡಿಯೋ ನೋಡ್ರಿ ರೈತರೆ. ನೀವು ಪೂರ್ತಿ ವೀಡಿಯೋ ನೋಡಿದ್ರೆ ನೀವು ತಿಳ್ಕೊಳ್ತೀರಿ. ಅರ್ಧ ಅರ್ಧ ಬರ್ಧ ನೀವು ನೋಡಿದ್ರೆ ಏನು ತಿಳ್ಕೊಳ್ಳೋದಿಲ್ಲ, ಮತ್ತು ನಿಮಗೆ ಸರಿಯಾಗಿ ಅರ್ಥ ಆಗಲ್ಲ, ಮತ್ತು ನೀವು ಫೋನ್ ಮಾಡಿ ಕೇಳ್ತೀರ ನೀವು. ಅದಕ್ಕೆಲ್ಲ ನೀವು ಪೂರ್ತಿ ವೀಡಿಯೋ ನೋಡೋದ್ರಿಂದ ನಿಮ್ಗೆ ಉಪಯೋಗ ಆಗುತ್ತೆ ನೋಡಿ. ಕುಣಿ ನಿಮಗೆ ಮೂರಡಿ ಇರೋದನ್ನು ಎರಡೂವರೆ ಅಡಿ ಈ ಥರ ಮುಚ್ಚಿಬಿಡಬೇಕು. ಗೊಬ್ಬರ ಹಾಕಿ ಮೆಡಿಸಿನ್ ಹಾಕಿ ಎಲ್ಲ ನೀವೇನು ಮಾಡ್ಬೇಕಂದ್ರೆ ಏನು ಸಂಪೂರ್ಣವಾಗಿ ಒಂದು ಅರ್ಧ ಅಡಿ ಕುಣಿ ಬಿಟ್ಟು ಮಾತ್ರ ನೀವೇನು ಮಾಡ್ಬೇಕಂತಂದ್ರೆಗಿನ ಅದನ್ನು ಮುಚ್ಚಿಬಿಡೋಕ್ಕಾಗುತ್ತೆ.
ಇನ್ನು ಅರ್ಧ ಕುಣಿಯಲ್ಲಿ ನೀವೇನು ಮಾಡ್ಬೇಕಂದ್ರೆ ಗಿಡ ನೆಟ್ಟು, ಒಂದು ತೆಂಗಿನ ಸಸಿ ಆಗಲಿ, ಇಲ್ಲ ಬೇರೆ ಬೇರೆ ಸಸಿ ಆದರೂ ಸಹ, ಮಾವಿನ ಸಸಿ, ನಿಂಬೆ ಸಸಿ ಯಾವುದೇ ಆದರೂ ಸಹ ಈ ಥರ ಮೇಲೆ ಗಿಡ ಇಡಬೇಕಾಗುತ್ತೆ. ನೀವು ಕುಣಿ ಒಳಗಡೆ ನೀವು ನೀರು ನಿಂದಿರುತ್ತೆ ಚೆನ್ನಾಗಿ ಮತ್ತು ಬಿಸಿಲಿಗೆ ಒಣಗಲ್ಲ ಅಂತ ಇಟ್ಬಿಟ್ರಿಗಿನ ಅದು ಹತ್ರ ಇರೋದರಿಂದ ಕುಣಿ ಏನಾಗುತ್ತೆ ಅಂದ್ರೆಗಿನ ಅದು ಕೊಳ್ತೋಗುತ್ತೆ, ಗಿಡ ಸತ್ತು ಹೋಗುತ್ತೆ, ರೋಗ ಜಾಸ್ತಿ ಬರ್ತವೆ. ಗಿಡದಿಂದ ಒಂದೂವರೆ ಅಡಿ ಸುತ್ತಳತೆ ಏನು ಮಾಡ್ಬೇಕಂದ್ರೆ ಒಂದಡಿ ಬಿಟ್ಟು ನೀವು ನೀರು ಹರ್ಕೊಂಡು ಹೋಗೋದಕ್ಕಾಗಿ ನೀವು ಕೆಲಸ ಮಾಡಬೇಕಾಗ, ಅದು ಮಡಿ ಮಾಡಬೇಕಾಗುತ್ತೆ ರೈತರೆ. ನೀವು ಕುಣಿಯಲ್ಲೇ ಮಡಿ ಮಾಡಿದ್ರಿಗಿನ ತೊಂದರೆ ಆಗುತ್ತೆ ರೈತರೆ, ಎಲ್ಲ ಗಿಡಕ್ಕೆ ತೊಂದರೆ ಆಗುತ್ತೆ. ಆಮೇಲೆ ಎದಕ್ಕಪ್ಪ ಗಿಡ ಸತ್ತು ಹೋಯ್ತಲ್ಲ, ಗಿಡ ಚೆನ್ನಾಗಿ ಬಂದಿಲ್ಲಲ್ಲ ಅಂತ ಕೇಳ್ತೀರಿ. ಆ ಥರ ಮಾಡಬೇಡಿ ದಯವಿಟ್ಟು ರೈತರೆ, ನೀವು ಇದು ಗಮನವಿಟ್ಟು ಕೇಳ್ರಿ. ಯಾವ ಥರ ನೋಡಿ ಇಲ್ಲಿ ಯಾವ ಥರ ಇದೆ ಆ ಒಂದು ಕುಣಿ ಆಲ್ರೆಡಿ ಒಂದೂವರೆ ಅಡಿ ಮುಚ್ಚಿರೋದಿದೆ. ಇವಾಗ ಅರ್ಧ ಅಡಿ ಕುಣಿಯಲ್ಲಿ ಏನು ಮಾಡಿದ್ರು ಅಂತಂದ್ರೆಗಿನ ಗಿಡ ನೆಟ್ಟಿದ್ದಾರೆ ನೋಡಿ. ಇವಾಗ ಇದು ಒಂದು ಪ್ಲಾಟ್ ಇದೆ, ಅರ್ಧ ಅಡಿ ಕುಣಿಯಲ್ಲಿ ಇಟ್ಟು ಮಣ್ಣು ಮುಚ್ತಾ ಇದ್ದಾರೆ, ಮುಚ್ಚಿದ್ದಾರೆ ಅದನ್ನು ನೋಡಿ. ಈ ಥರ ಎಲ್ಲ ಮಾಡಿದ್ರಿಗಿನ ನಿಮಗೆ ಗಿಡ ಚೆನ್ನಾಗಿ ಹೆಲ್ತಾಗಿ ಬೆಳೀತಾರೆ ರೈತರೆ. ನೀರು ಸಹ ಯಾವ ಥರ ಬಿಡಬೇಕಂತೇಳಿ ನಾನು ನಿಮಗೆ ತೋರಿಸ್ತೀನಿ, ನೀವು ಸ್ಕಿಪ್ ಮಾಡಬೇಡಿ ಪ್ಲೀಸ್, ದಯವಿಟ್ಟು ನೋಡಿ. ಡ್ರಿಪ್ಪನ್ನು ಮಾಡ್ಬೋದು, ಇಲ್ಲಪ್ಪ ಅಂತಂದ್ರೆಗಿನ ನೀವು ನೀರು ಜಾಸ್ತಿ ಇದೆ, ನೀರು ನಾವು ಕ ಕೆನಲ್ ಮೂಲಕ ಹರಿಸ್ತೀವಿ ಅಂತಂದ್ರೆಗಿನ ಹರಿಸ್ಬೋದು ರೈತರೆ. ನೋಡಿ ಇಲ್ಲಿ ಯಾವ ಥರ ಇದೆ, ಈ ಥರ ನೀರು ಗಿಡದಿಂದ ದೂರ ಮಾಡಿ ನೀರು ಈ ಥರ ಹರಿತಾ ಇದೆ ನೋಡಿ, ಅದು ನೀರು ಹರಿತಾ ಇದೆ. ಸೈಡಿಗೆ ಹೋಗಿ ಈ ಥರ ಬರಬೇಕು ನೋಡ್ರಿ. ಗಿಡ ನೋಡಿ ಕರೆಕ್ಟಾಗಿ ನೋಡಿ ರೈತರೆ ಈ ಸಾಲಲ್ಲಿ, ಯಾಕಂದರೆ ಇವರು ಡ್ರಿಪ್ ಮಾಡಿಲ್ಲ, ಡ್ರಿಪ್ ಮಾಡಿಲ್ಲ ಅಂದ್ರೆ ಕೂಡ ಭಾಳ ಚೆನ್ನಾಗಿ ನೀರು ಸಾಕಷ್ಟು ಅದಕ್ಕೆ ಬೇಕಾಗುತ್ತೆ, ನೀರು ಜಾಸ್ತಿ ಇದೆ ಅವರಿಗೆ ನೋಡಿ. ಇದು ಹಾಕಿ ಆರು ತಿಂಗಳಾಗಿದೆ ನೋಡಿ ರೈತರೆ. ಈ ರೈತರಿಗೆ ಕೊಟ್ಟು ಏನಾಗಿದೆ ಅಂತಂದ್ರೆಗಿನ ಆರು ತಿಂಗಳ ಗಿಡ, ಐದೂವರೆಯಿಂದ ಆರು ತಿಂಗಳ ಆರು ಆರು ತಿಂಗಳು ಆಗಿದೆ, ಆರು ತಿಂಗಳ ಗಿಡ ಆಗಿದೆ ಹಾಗೆ. ಮತ್ತು ಇದೇ ತೋಟದಲ್ಲಿ ಎಂಟು ತಿಂಗಳ ಗಿಡ ಸಹ ನಿಮಗೆ ತೋರಿಸ್ತೀನಿ ನೋಡಿ ಯಾವ ಥರ ಬರುತ್ತೆ, ಯಾವ ಥರ ಚೆನ್ನಾಗಿ ಬೆಳೀತಾ ಇದೆ ನೋಡಿರಿ. ಆರು ತಿಂಗಳಲ್ಲಿ ಎಷ್ಟು ಚೆನ್ನಾಗಿ ಬೆಳೆದಿದೆ ನೋಡಿ. ಗಿಡ ಇಡೋ ಟೈಮ್ನಾಗ ಚಿಕ್ಕ ಗಿಡ, ಎರಡು ಅಡಿ ಗಿಡ ನಾವು ಕೊಟ್ಟಿದ್ದೀವಿ, ಒಂದೂವರೆ ಒಂದೂವರೆಯಿಂದ ಎರಡು ಅಡಿ ಇರೋಂಥ ಗಿಡ ನಾವು ಅವ್ರಿಗೆ ಕೊಟ್ಟಿದ್ದೀವಿ. ಈಗ ಆರು ತಿಂಗಳಲ್ಲಿ ಯಾವ ಥರ ಗ್ರೋತಿಂಗ್ ಬಂದಿದೆ ನೋಡಿ. ಆ ಥರ ಪ್ಲಾ ಒಂದು ಕುಣಿಯನ್ನು ತೆಗೆದು ಮತ್ತು ಆಮೇಲೆ ಅದು ಕೊಟ್ಟಿಗೆ ಗೊಬ್ಬರ, ಮೆಡಿಸಿನ್ ಹಾಕಿ, ಬೇವಿನ ಹಿಂಡಿ ಎಲ್ಲ ಹಾಕಿ ಮಾಡಿದ್ದಕ್ಕಾಗಿ ಯಾವುದೇ ಗಿಡ ಫೇಲ್ ಆಗಲಾರ್ದಂಗೆ ನೂರಕ್ಕೆ ಒಂದು ಐದು ಹತ್ತು ಹೋಗ್ಬೋದು ರೈತರು. ಅದಕ್ಕಿಂತ ಜಾಸ್ತಿ ನಿಮಗೆ ಫೇಲ್ ಆಗಲ್ಲ ಈ ಥರ ಮಾಡೋದ್ರಿಂದ. ನೀವು ಕುಣಿ ಒಳಗಡೆ ತೆಗ್ಗು ಮಾಡಿ ಇಟ್ಬಿಟ್ರಿಗಿನ ಸಾಕಷ್ಟು ಅರ್ಧಕ್ಕರ್ಧ ಗಿಡ ಏನಾಗುತ್ತೆ ಅಂದ್ರೆಗಿನ ಸತ್ತೋಗುತ್ತೆ, ಲಾಸ್ ಆಗ್ತೀರಿ ರೈತರೆ. ನೋಡಿ ರೈತರೆ, ನೀವು ಹಾಕುವಂಥ ಪ್ರತಿಯೊಂದು ಗಿಡಗಳು ಸಕ್ಸಸ್ ಆಗಬೇಕಂದ್ರೆ ಬೇಗನೆ ನೀವು ಫಲ ತೆಗೆದುಕೊಳ್ಬೇಕಂದ್ರೆ ನಾವು ಒಂದು ಮೂರು ವರ್ಷದ ಒಂದು ಗಿಡಗಳು ನಾವು ಕೊಡ್ತೀವಿ. ನೀವು ಬೆಳೆ ಹಾಕಿ ಮೂರು ವರ್ಷದಲ್ಲಿ ಬೆಳೆ ಬರುತ್ತೆ ನಾವು ಕೊಡುವಂಥ ಗಿಡ. ನಾವು ಹೇಳುವಂಥ ಪ್ರತಿಯೊಂದು ಮಾಹಿತಿಯನ್ನು ತಿಳಿದುಕೊಂಡು ನೀವು ಫಲ ತೆಗೆದಬೇಕ ತೆಗೆದುಕೊಳ್ಬೇಕಂತಂದರೆ ನಾವು ಹೇಳುವಂಥ ಪ್ರತಿಯೊಂದು ಮಾಹಿತಿ ನೀವು ತಿಳಿದು ಏನು ಮಾಡಂತಾರೆ ಪ್ಲಾಂಟೇಷನ್ ಮಾಡಿ ಒರ್ಜಿನಲ್ ಗಿಡ ಕೊಡ್ತೀವಿ. ಇವರು ಹಾಕಿ ಎಂಟು ತಿಂಗಳಲ್ಲಿ ಯಾವ ಥರ ಗಿಡ ಬೆಳೆದಿದೆ ನೋಡಿ. ಕರೆಕ್ಟು. ಇನ್ನು ಏನಪ್ಪ ಅಂತಂದ್ರೆ ಇನ್ನು ಇನ್ನೂ ಎರಡು ಎರಡು ವರ್ಷದಲ್ಲಿ ಏನಾಗುತ್ತೆ ಅಂದ್ರೆ ನಿಮಗೆ ಅವರಿಗೆ ಫಲ ಸಿಕ್ಬಿಡುತ್ತೆ. ಕರೆಕ್ಟ್ ನಾವು ಗಿಡ ಕೊಟ್ಟು ನಿಮಗೆ ಪ್ಲಾಂಟೇಷನ್ ಮಾಡಿ ಮೂರೇ ವರ್ಷದಲ್ಲಿ ಫಲ ಸಿಗುತ್ತೆ ನೋಡಿರಿ. ಯಾವ ಥರ ಇದೆ ಎಂಟು ತಿಂಗಳಲ್ಲಿ ಗರಿ ಯಾವ ಥರ ಬಿಚ್ಚಿದೆ, ಸ್ಟಮ್ ಯಾವ ಥರ ಬಂದಿದೆ ಅಂತ ತೋರಿಸಿದ್ವಲ್ಲ ನಿಮಗೆ. ಭಾಳ ಡೆವಲಪ್ಮೆಂಟ್ ಆಗಿದೆ ಗಿಡ, ಭಾಳ ಚೆನ್ನಾಗಿ ಬಂದಿದೆ ನೋಡಿರಿ. ಇನ್ನು ಎರಡು ವರ್ಷ ಎರಡು ತಿಂಗಳಲ್ಲೆಲ್ಲ ಏನಾಗುತ್ತೆ ಅಂದ್ರೆ ಇವರು ಫಲ ತೆಗೆದುಕೊಳ್ತಾರೆ. ಆ ಥರ ಒಂದು ಒಳ್ಳೆ ಮೂರು ವರ್ಷದಲ್ಲೇ ಫಲ ಬಂದಿರೋದು ನಮ್ಮ ಯೂಟ್ಯೂಬಲ್ಲಿ ಇದೆ. ಸಕ್ಸಸ್ ಆಗಿರುವಂಥ ರೈತರು ಅದರ ನಮ್ಮ ಹತ್ರ ಒಳ್ಳೆ ಮಾಹಿತಿ ಕೊಡ್ತೀವಿ. ಪ್ರತಿ ತಿಂಗಳ ನಾವು ನಿಮಗೆ ಎರಡು ತಿಂಗಳಿಗೆ ಒಂದು ಸಲ ನಿಮಗೆ ಮಾಹಿತಿ ಕೊಡ್ತೀವಿ ರೈತರೇ. ನಮ್ಮನ್ನು ಕರೆ ಮಾಡಿ, ಹೆಚ್ಚಿನ ಮಾಹಿತಿಗಾಗಿ ನಮ್ಮ ನಂಬರಿಗೆ ಕರೆ ಮಾಡಿ. ನಿಮಗೆ ಧನ್ಯವಾದಗಳು.